ಇಂದು ಕ್ರಿಸ್‌ಮಸ್ ಕಲ್ಪಿತ ಹುಟ್ಟುಹಬ್ಬ ಎಂಬ ಪ್ರಸಂಗದ ಶೀರ್ಷಿಕೆಯಡಿಯಲ್ಲಿ ದೇವರ ವಾಕ್ಯವನ್ನು ಒಟ್ಟಿಗೆ ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
오늘 여러분과 더불어서 주인공이 뒤바뀐 생일 크리스마스라는 주제 속에 말씀을 상고해 보도록 하겠습니다. 주인공이 뒤바뀌어버린 생일입니다.
ಕ್ರಿಸ್‌ಮಸ್ ಒಂದು ಕಲ್ಪಿತ ಹುಟ್ಟುಹಬ್ಬವಾಗಿದೆ.
태양신의 생일을 예수님 탄생일로 둔갑해 온 세상 사람들이 크리스마스는 예수님 탄생일로 당연시 이렇게 여기고 있는데, 그 속에는 하나님 아닌 다른 신을 섬기게 하려는 굉장히 큰 음모가 있다는 사실을 우리가 이해하게 된다면, 과연 오늘날 세상에서 유행하는 이 크리스마스를 그냥 그렇게 두고만 볼 것인가?
ಸೂರ್ಯದೇವನ ಜನ್ಮದಿನವನ್ನು ಯೇಸುವಿನ ಜನ್ಮದಿನವೆಂದು ಬದಲಾಯಿಸಲಾಗಿದೆ ಮತ್ತು ಲೋಕದಾದ್ಯಂತ ಜನರು ಕ್ರಿಸ್‌ಮಸ್ ಅನ್ನು ಯೇಸುವಿನ ಜನ್ಮದಿನವೆಂದು ಪರಿಗಣಿಸುತ್ತಾರೆ. ಜನರು ನಿಜವಾದ ದೇವರನ್ನು ಬಿಟ್ಟು ಬೇರೆ ದೇವರುಗಳನ್ನು ಆರಾಧಿಸುವ ಫಲಿತಾಂಶವಾದ ಕ್ರಿಸ್ಮಸ್ನಲ್ಲಿ ಒಂದು ದೊಡ್ಡ ಒಳಸಂಚು ಅಡಗಿದೆ ಎಂದು ನಾವು ಅರ್ಥಮಾಡಿಕೊಂಡರೆ, ಇಂದು ಲೋಕದಾದ್ಯಂತ ಆಚರಿಸಲ್ಪಡುವ ಕ್ರಿಸ್ಮಸ್ ಅನ್ನು ಹಾಗೆಯೇ ಆಚರಿಸಬೇಕೇ? ನಾವು ಖಂಡಿತವಾಗಿ ಆಚರಿಸಬಾರದು.
결단코 아니라는 얘기입니다. 그래서 오늘 여러분과 더불어서 역사적인 관점과 또 종교적인 관점과 오늘날 상업화되어버린 관점에서 이런 모든 문제들을 하나씩 한번 정리해 나가보도록 하겠습니다.
ಆದ್ದರಿಂದ ಈ ಬಾರಿ ಕ್ರಿಸ್ಮಸ್ಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳನ್ನು ಐತಿಹಾಸಿಕ ದೃಷ್ಟಿಕೋನದಿಂದ, ಧಾರ್ಮಿಕ ದೃಷ್ಟಿಕೋನದಿಂದ ಮತ್ತು ಇಂದಿನ ದೃಷ್ಟಿಕೋನದಿಂದ ವಾಣಿಜ್ಯೀಕರಣಗೊಂಡಿರುವುದನ್ನು ನೋಡೋಣ.
오늘 크리스마스의 유래, 하나님의 계명과 사람의 계명, 이런 순서로 한번 진행해 보겠습니다.
ಇಂದು ಮೊದಲು ಕ್ರಿಸ್ಮಸ್ನ ಮೂಲವನ್ನು ನೋಡೋಣ, ನಂತರ ದೇವರ ಆಜ್ಞೆಗಳು ಮತ್ತು ಮನುಷ್ಯನ ಆಜ್ಞೆಗಳನ್ನು ನೋಡೋಣ.
크리스마스 유래에 대해서 먼저 한번 알아보겠습니다.
ಮೊದಲಿಗೆ ಕ್ರಿಸ್ಮಸ್ನ ಮೂಲವನ್ನು ನೋಡೋಣ. ಡಿಸೆಂಬರ್ನಲ್ಲಿ ಕ್ರಿಸ್‌ಮಸ್ ಹಬ್ಬದ ಕಾರಣದಿಂದಾಗಿ ಇಡೀ ಲೋಕವು ಹಬ್ಬದ ಮನಸ್ಥಿತಿಯಲ್ಲಿರುತ್ತದೆ.
11월이면 크리스마스로 온 세상이 떠들썩합니다. 길거리, 상점 어디서나 익숙하게 들려오는 캐롤이 있습니다.
ನಾವು ಹೋದಲ್ಲೆಲ್ಲ ಬೀದಿಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಕ್ರಿಸ್ಮಸ್ನ ಹರ್ಷಗೀತೆಯನ್ನು ಕೇಳಬಹುದು.
사람들은 하나님을 믿든 믿지 않든 구주 탄생, 예수님 탄생을 축하하는 내용의 캐롤을 흥얼거리며 들뜬 기분에 만끽하곤 합니다.
ಜನರು ದೇವರನ್ನು ನಂಬುತ್ತಾರೋ ಇಲ್ಲವೋ ಅವರು ಉತ್ಸುಕರಾಗುತ್ತಾರೆ ಮತ್ತು ರಕ್ಷಕನ ಜನನವಾದ ಯೇಸುವಿನ ಜನನವನ್ನು ಆಚರಿಸುವ ಬಗ್ಗೆ ಹರ್ಷಗೀತೆಗಳೊಂದಿಗೆ ಹಾಡುತ್ತಾರೆ.
그럼 여기서 잠깐 오늘 이 주제와 관련된 퀴즈 하나를 한번 내보겠습니다.
ಈಗ ಈ ವಿಷಯಕ್ಕೆ ಸಂಬಂಧಿಸಿದ ಒಂದು ಸರಳ ರಸಪ್ರಶ್ನೆಯನ್ನು ನಾನು ನಿಮಗೆ ನೀಡಲು ಬಯಸುತ್ತೇನೆ.
과연 크리스마스는 누구의 생일일까요?
ಕ್ರಿಸ್‌ಮಸ್ ಯಾರ ಹುಟ್ಟುಹಬ್ಬ? ಜನರು ಸ್ವಾಭಾವಿಕವಾಗಿ ಅದನ್ನು ಯೇಸುಕ್ರಿಸ್ತನ ಜನ್ಮದಿನವೆಂದು ಭಾವಿಸುತ್ತಾರೆ.
사람들은 당연히 예수 그리스도로 생각하고 있습니다. 그러나 놀랍게도 크리스마스는 예수님 탄생일이 아닙니다.
ಎಷ್ಟಾದರೂ ಆಶ್ಚರ್ಯಕರವಾಗಿ ಕ್ರಿಸ್‌ಮಸ್ ಯೇಸುವಿನ ಜನ್ಮದಿನವಲ್ಲ.
크리스마스는 바로 로마의 태양신 미트라의 생일입니다.
ಕ್ರಿಸ್‌ಮಸ್ ಹಬ್ಬವು ರೋಮನ್ ಸಾಮ್ರಾಜ್ಯದ ಸೂರ್ಯದೇವನಾದ ಮಿತ್ರನ ಜನ್ಮದಿನವಾಗಿದೆ.
태양신 미트라, 들어보신 분도 계시겠지만 세상으로 본다면 참으로 생소한 이름입니다.
ನಿಮ್ಮಲ್ಲಿ ಕೆಲವರು ಸೂರ್ಯದೇವನಾದ ಮಿತ್ರನ ಬಗ್ಗೆ ಕೇಳಿರಬಹುದು, ಆದರೆ ಅದು ಪ್ರಪಂಚದ ಬಹುಪಾಲು ಜನರಿಗೆ ಪರಿಚಯವಿಲ್ಲದ ಹೆಸರು.
태양신 미트라는 누구일까?
ಸೂರ್ಯದೇವ ಮಿತ್ರನು ಯಾರು? ಸೂರ್ಯದೇವ ಮಿತ್ರನಲ್ಲಿ ನಂಬಿಕೆಯಿಡುವ ಮಿತ್ರೋಪಾಸನೆ ಎಂಬ ಧರ್ಮವು ಕ್ರಿಸ್‌ಮಸ್ ಹುಟ್ಟಿದ ರೋಮನ್ ಸಾಮ್ರಾಜ್ಯದಲ್ಲಿ ಪ್ರಚಲಿತವಾಗಿತ್ತು.
크리스마스가 생겨난 나라였던 로마 제국에서는 미트라를 신앙의 대상으로 믿는 미트라교가 성행하고 있었습니다. 미트라교는 페르시아의 조로아스터교에서 파생되어 기원전 1세기에 로마에 들어온 종교였습니다.
ಮಿತ್ರೋಪಾಸನೆಯು ಪಾರಸಿಯದಲ್ಲಿ ಜರತುಷ್ಟ್ರ ಧರ್ಮದಿಂದ ಬಂದಿತು ಮತ್ತು ಕ್ರಿಸ್ತಪೂರ್ವ ಮೊದಲ ಶತಮಾನದಲ್ಲಿ ರೋಮ್ನಲ್ಲಿ ಪರಿಚಯಿಸಲ್ಪಟ್ಟಿತು.
그들이 숭상했던 신, 태양신 미트라는 정복이 불가능한 신이다.
ಸೂರ್ಯದೇವ ಮಿತ್ರನನ್ನು ಅಜೇಯ, ಅಮರ ಮತ್ತು ಯೌವನಸ್ಥ ದೇವ ಎಂದು ವರ್ಣಿಸಲಾಗಿದೆ.
젊은 신이다.
ಆ ಸಮಯದಲ್ಲಿ ರೋಮನ್ ಸಾಮ್ರಾಜ್ಯದ ಶ್ರೀಮಂತರು ಮತ್ತು ಸಾಮ್ರಾಜ್ಯಶಾಹಿ ಕುಟುಂಬಗಳು ಸೂರ್ಯದೇವನನ್ನು ಬಹಳವಾಗಿ ಮೆಚ್ಚುತ್ತಿದ್ದರು.
이렇게 묘사되어서 그 당시 로마 제국 안에서는 귀족과 황실에서 굉장한 각광을 받았고 제국의 황제의 수호신으로 격상되기까지 했습니다.
ಅವನನ್ನು ರೋಮನ್ ಸಾಮ್ರಾಜ್ಯ ಮತ್ತು ಅದರ ಚಕ್ರವರ್ತಿಗಳ ರಕ್ಷಕ ದೇವತೆಯ ಸ್ಥಾನಕ್ಕೆ ಏರಿಸಲಾಯಿತು.
근데 여기서 궁금한 점은 예수님과는 일말의 상관도 없는 태양신의 탄생, 크리스마스가 어째서 예수님의 탄생일로 변하게 되었을까 하는 이 점입니다.
ಎಷ್ಟಾದರೂ ಇಲ್ಲಿರುವ ಪ್ರಶ್ನೆಯೆಂದರೆ, ಯೇಸುವಿಗೆ ಯಾವುದೇ ಸಂಬಂಧವಿಲ್ಲದ ಸೂರ್ಯದೇವನ ಜನ್ಮದಿನವಾದ ಕ್ರಿಸ್‌ಮಸ್ ಏಕೆ ಯೇಸುವಿನ ಜನ್ಮದಿನವಾಯಿತು ಎಂದಾಗಿದೆ.
그것은 바로 기독교가 로마 태양신교에 흡수되는 과정에서 로마의 여러 축제들이 혼합되어 예수님의 탄생일로 탈바꿈된 것이 크리스마스이기 때문입니다.
ಕ್ರೈಸ್ತಧರ್ಮವು ರೋಮನ್ ಸೂರ್ಯದೇವನ ಧರ್ಮದಲ್ಲಿ ಒಳಗೊಂಡಾಗ ವಿವಿಧ ರೋಮನ್ ಹಬ್ಬಗಳನ್ನು ಒಟ್ಟಿಗೆ ಸೇರಿಸಲಾಯಿತು ಮತ್ತು ಫಲಿತಾಂಶವಾಗಿ ಕ್ರಿಸ್‌ಮಸ್ ಅನ್ನು ಯೇಸುವಿನ ಜನ್ಮದಿನವೆಂದು ಸ್ಥಾಪಿಸಲಾಯಿತು.
먼저 크리스마스는 기독교 역사적 관점에서 한번 살펴보도록 하겠습니다.
ಮೊದಲಿಗೆ ಕ್ರೈಸ್ತ ಧರ್ಮದ ಐತಿಹಾಸಿಕ ದೃಷ್ಟಿಕೋನದಿಂದ ಕ್ರಿಸ್‌ಮಸ್ ಕುರಿತು ನೋಡೋಣ. ರೋಮನ್ ಸಾಮ್ರಾಜ್ಯದಲ್ಲಿ ಡಿಸೆಂಬರ್ ಅಂತ್ಯದಲ್ಲಿ ಮೂರು ಪ್ರಮುಖ ಹಬ್ಬಗಳು ನಡೆಯುತ್ತಿದ್ದವು.
12월 말이면 로마 제국에서는 세 가지 큰 축제일이 있었습니다. 이 3대 축제일 중에 하나가 사투날리아, 두 번째가 시길라리아, 세 번째가 동지제라고 말하죠.
ಮೊದಲ ಹಬ್ಬ ಸ್ಯಾಟರ್ನೇಲಿಯಾ, ಎರಡನೇ ಹಬ್ಬ ಸಿಗಿಲ್ಲೇರಿಯಾ ಮತ್ತು ಚಳಿಗಾಲದ ಅಯನ ಸಂಕ್ರಾಂತಿಯ ಮೂರನೇ ಹಬ್ಬ ಬ್ರುಮಾಲಿಯಾ.
부루말리아. 이 축제일이 있었는데요. 이 사투날리아 축제일에는 12월 17일부터 24일까지 남녀노소와 귀천을 막론하고 전부 환하게 맞았던 축제 기간이었습니다.
ಡಿಸೆಂಬರ್ 17ರಿಂದ ಡಿಸೆಂಬರ್ 24ರವರೆಗೆ ಸ್ಯಾಟರ್ನೇಲಿಯಾ ಹಬ್ಬವನ್ನು ನಡೆಸಲಾಯಿತು. ವಯಸ್ಸು ಅಥವಾ ಲಿಂಗವನ್ನು ಲೆಕ್ಕಿಸದೆ ಮತ್ತು ಶ್ರೀಮಂತ ಅಥವಾ ಬಡವ ಎಂಬ ಭೇದವಿಲ್ಲದೆ ಎಲ್ಲರೂ ಈ ಸಂಭ್ರಮದಲ್ಲಿ ಭಾಗವಹಿಸಿದರು.
또 시길랄리아 축제일은 12월 하순에 있던 것은 어린아이에게 인형을 주어서 즐기게 하는 축제일이었죠.
ಡಿಸೆಂಬರ್ ಅಂತ್ಯದಲ್ಲಿ ಸಿಗಿಲ್ಲೇರಿಯಾ ಹಬ್ಬವನ್ನು ನಡೆಸಲಾಗುತ್ತಿತ್ತು. ಆಗ ಮಕ್ಕಳಿಗೆ ಆಟವಾಡಲು ಗೊಂಬೆಗಳನ್ನು ಉಡುಗೊರೆಯಾಗಿ ನೀಡಲಾಗುತ್ತಿತ್ತು.
또 마지막 부루말리아라는 그 축제일은 태양신의 탄생을 기념하는 동지제로서 태양이 떠오름을 축하하는 탄신제를 올리고 기념하는 축제일이었습니다.
ಬ್ರೂಮಾಲಿಯಾ ಎಂದು ಕರೆಯಲ್ಪಡುವ ಕೊನೆಯ ಹಬ್ಬವು ಸೂರ್ಯದೇವನ ಜನನವನ್ನು ಸ್ಮರಿಸಲು ಮತ್ತು ಸೂರ್ಯೋದಯವನ್ನು ಸ್ಮರಿಸಲು ಚಳಿಗಾಲದ ಅಯನ ಸಂಕ್ರಾಂತಿ ಹಬ್ಬವಾಗಿತ್ತು.
이상의 세 가지 풍속을 흡수한 것이 바로 크리스마스라고 기독교 역사에는 그렇게 명시되어 있습니다.
ಕ್ರೈಸ್ತ ಧರ್ಮದ ಇತಿಹಾಸದಲ್ಲಿ ಕ್ರಿಸ್‌ಮಸ್ ಮೇಲ್ಕಂಡ ಮೂರು ಪದ್ಧತಿಗಳನ್ನು ಒಳಗೊಂಡಿದೆ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಕ್ರಿಸ್‌ಮಸ್ ಆಚರಣೆ ಮತ್ತು ಅದರ ಪದ್ಧತಿಯು ಯೇಸುವಿನ ಜನ್ಮದಿನಕ್ಕೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲದ ರೋಮನ್ ಸೂರ್ಯದೇವನ ಧರ್ಮದಿಂದ ಹುಟ್ಟಿಕೊಂಡಿದೆ.
크리스마스의 기원뿐만 아니라 그 풍습 또한 예수님과는 상관없는 로마제 태양신교의 풍속이었습니다.
A Lion Handbook, the History of Christianity ಪ್ರಕಾರ ಕ್ರೈಸ್ತ ಸಭೆ ಅನೇಕ ಅನ್ಯಧರ್ಮದ ವಿಚಾರಗಳು ಮತ್ತು ಚಿತ್ರಗಳನ್ನು ಅಳವಡಿಸಿಕೊಂಡಿದೆ.
교회사 핸드북에서도 기독교회는 많은 이방 사상과 상징을 받아들였다. 예를 들면 태양 숭배로부터 예수의 탄생일이 태양제의 날인 12월 25일로 정해지게 되었다고 합니다.
ಉದಾಹರಣೆಗೆ, ಸೂರ್ಯನ ಆರಾಧನೆಯಿಂದ ಡಿಸೆಂಬರ್ 25ನೇ ತಾರೀಕಿನಂದು ಸೂರ್ಯನ ಜನ್ಮದಿನದಂದು ಕ್ರಿಸ್ತನ ಜನನದ ಆಚರಣೆ ಬಂದಿತು ಎಂದು ಬರೆಯಲಾಗಿದೆ.
태양신교의 축제일인 12월 25일 크리스마스가 예수님의 탄생일로 둔갑되었다고 지적하고 있습니다.
ಸೂರ್ಯದೇವನ ಧರ್ಮದ ಹಬ್ಬವಾದ ಡಿಸೆಂಬರ್ 25ರಂದು ಆಚರಿಸಲಾದ ಕ್ರಿಸ್‌ಮಸ್ ಯೇಸುವಿನ ಜನ್ಮದಿನವಾಗಿ ರೂಪಾಂತರಗೊಂಡಿತು ಎಂದು ಈ ಪುಸ್ತಕವು ಎತ್ತಿ ತೋರಿಸುತ್ತದೆ.
또 브리태니커 백과사전에서 12월 25일은 그리스도의 탄생일이 아닌 태양신 탄생일이며 크리스마스는 고대 비교도들의 태양 축제에서 시작되었다고 밝히고 있습니다.
ಅಲ್ಲದೆ ಡಿಸೆಂಬರ್ 25 ಕ್ರಿಸ್ತನ ಜನ್ಮದಿನವಲ್ಲ, ಬದಲಾಗಿ ಸೂರ್ಯದೇವನ ಜನ್ಮದಿನವಾಗಿದೆ ಮತ್ತು ಕ್ರಿಸ್‌ಮಸ್ ಸೂರ್ಯನಿಗಾಗಿ ಪ್ರಾಚೀನ ಅನ್ಯಧರ್ಮದ ಹಬ್ಬದಿಂದ ಹುಟ್ಟಿಕೊಂಡಿತು ಎಂದು ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ದಾಖಲಿಸುತ್ತದೆ.
크리스마스가 12월 25일로 고정되고 본격적으로 축하하게 된 것은 교황 율리우스 1세 시대이며 국가 전체에서 이날의 크리스마스를 축하하게 된 것입니다.
ಮೊದಲನೆಯ ಪೋಪ್ ಜೂಲಿಯಸ್ ಸಮಯದಲ್ಲಿ ಡಿಸೆಂಬರ್ 25ರಂದು ಕ್ರಿಸ್‌ಮಸ್ ಅನ್ನು ಅಧಿಕೃತವಾಗಿ ಆಚರಿಸಲಾಯಿತು. ಇಡೀ ಸಾಮ್ರಾಜ್ಯವು ಆ ದಿನದಂದು ಕ್ರಿಸ್‌ಮಸ್ ಆಚರಿಸಿತು.
이러한 크리스마스 개념과 풍습은 자본주의와 만나서 상업화, 보편화되기 시작했던 것이죠.
ಈ ಕ್ರಿಸ್‌ಮಸ್ ಆಚರಣೆ ಮತ್ತು ಅದರ ಪದ್ಧತಿಗಳು ಬಂಡವಾಳಶಾಹಿಯೊಂದಿಗೆ ವಾಣಿಜ್ಯೀಕರಣಗೊಂಡು ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟವು. ಕ್ರಿಸ್ಮಸ್ನ ವಾಣಿಜ್ಯೀಕರಣದ ಒಂದು ವಿಶಿಷ್ಟ ಉದಾಹರಣೆಯೆಂದರೆ ಅದರ ಟ್ರೇಡ್ಮಾರ್ಕ್ ಆದ ಸಾಂತಾಕ್ಲಾಸ್.
크리스마스의 상업화의 대표적인 예가 바로 크리스마스 트레이드마크인 산타크로스입니다.
ಕ್ರಿಸ್ತ ಶಕ 270ರಲ್ಲಿ ಏಷ್ಯಾ ಮೈನರ್ನ ಲೈಸಿಯಾ ದೇಶದ ಪಟಾರಾ ನಗರದಲ್ಲಿ ವಾಸಿಸುತ್ತಿದ್ದ ನಿಕೋಲಸ್ನಿಂದ ಸಾಂತಾಕ್ಲಾಸ್ ಹುಟ್ಟಿಕೊಂಡಿದೆ.
산타크로스는 AD 270년 소아시아 지방 리키아의 파타라시에 자선심이 많아서 남몰래 많은 선행을 베풀었던 니콜라스라는 사람에서 유래되었습니다.
ಅವನು ಅತ್ಯಂತ ದಾನಶೀಲನಾಗಿದ್ದನು ಮತ್ತು ಯಾವಾಗಲೂ ರಹಸ್ಯವಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಿದ್ದನು. ಒಂದು ದಿನ ವರದಕ್ಷಿಣೆ ಇಲ್ಲದ ಕಾರಣ ಮದುವೆಯಾಗಲು ಸಾಧ್ಯವಾಗದ ಬಡ ಕುಟುಂಬದ ಮೂವರು ಹೆಣ್ಣು ಮಕ್ಕಳ ಬಗ್ಗೆ ನಿಕೋಲಸ್ ಒಂದು ಹೃದಯವಿದ್ರಾವಕ ಕಥೆಯನ್ನು ಕೇಳಿದರು.
어느 날 니콜라스가 가난한 집에 세 딸이 지참금이 없어 결혼을 못 올리는 딱한 사연을 듣고 몰래 그 집 문턱으로 금주머니를 떨어뜨렸는데 이것이 벽난로에 걸어둔 양말 속에 들어갔다고 합니다.
ನಂತರ ಅವನು ರಹಸ್ಯವಾಗಿ ಒಂದು ಚೀಲ ಚಿನ್ನವನ್ನು ಚಿಮಣಿಯ ಒಳಗೆ ಹಾಕಿದನು. ಆ ಚೀಲ ಆಕಸ್ಮಿಕವಾಗಿ ಅಗ್ಗಿಸ್ಟಿಕೆ ಮೇಲೆ ನೇತು ಹಾಕಿದ್ದ ಕಾಲುಚೀಲದೊಳಗೆ ಬಿದ್ದಿತು.
이 이야기에서 크리스마스 이브에 양말을 걸어두고 선물을 기다리는 풍습이 만들어지게 되었다고 합니다.
ಇದು ಕ್ರಿಸ್‌ಮಸ್ ಹಬ್ಬದಂದು ಸಾಕ್ಸ್ಗಳನ್ನು ನೇತುಹಾಕಿ ಉಡುಗೊರೆಗಳಿಗಾಗಿ ಕಾಯುವ ಪದ್ಧತಿಯನ್ನು ಸೃಷ್ಟಿಸಿದ ಕಥೆಯಾಗಿದೆ.
또한 오늘날처럼 산타클로스가 순록을 끄는 성기를 타고 다니는 모습으로 일반 사람들 앞에 등장한 것은 1822년 성탄절 이브로 뉴욕의 신학자 클레멘트 무어가 쓴 성 니콜라스의 방문이라는 시가 그 효시가 되었으며, 본래 날렵하고 키가 큰 모습에서 통통한 볼에 뚱뚱한 모습을 하게 된 것은 토마스 나스트라는 19세기 그 만화가가 20년 동안 잡지에 성탄절 삽화를 그리면서 완성된 모습이라고 합니다.
1822ರಲ್ಲಿ ಕ್ರಿಸ್‌ಮಸ್ ಹಬ್ಬದಂದು ಇಂದು ಊಹಿಸಿದಂತೆ ಹಿಮಸಾರಂಗ ಎಳೆಯುವ ಜಾರುಬಂಡಿಯ ಮೇಲೆ ಸವಾರಿ ಮಾಡುವಾಗ ಸಾಂತಾಕ್ಲಾಸ್ ಮೊದಲು ಸಾರ್ವಜನಿಕರ ಮುಂದೆ ಕಾಣಿಸಿಕೊಂಡನು. ಇದು ನ್ಯೂಯಾರ್ಕ್ ನಗರದಲ್ಲಿ ಥಿಯೋಲಾಜಿಕಲ್ ಕ್ಲೆಮೆಂಟ್ ಮೂರ್ ಬರೆದ A Visit of Saint Nicholas ಎಂಬ ಕವಿತೆಯೊಂದಿಗೆ ಪ್ರಾರಂಭವಾಯಿತು. ಸಾಂತಾಕ್ಲಾಸ್ ಎತ್ತರದ ಮತ್ತು ಚೂಪಾದ ಆಕೃತಿಯಿಂದ ದುಂಡುಮುಖದ ಕೆನ್ನೆಗಳನ್ನು ಹೊಂದಿದ್ದನು. ಈ ಆಕರ್ಷಕ ಆಕೃತಿಯು 19ನೇ ಶತಮಾನದ ವ್ಯಂಗ್ಯಚಿತ್ರಕಾರ ಥಾಮಸ್ ನಾಸ್ಟ್ ಅವರಿಂದ ಬಂದಿದ್ದು, ಅವರು 20 ವರ್ಷಗಳ ಕಾಲ ನಿಯತಕಾಲಿಕೆಗಳಿಗೆ ಕ್ರಿಸ್‌ಮಸ್ ಚಿತ್ರಗಳನ್ನು ಬಿಡಿಸಿದರು.
그리고 현재처럼 빨간 복장에 긴 수염을 가진 산타클로스의 모습은 코카콜라가 1931년에 광고에서 사용하면서 그의 트레이드 마크가 되었다고 합니다.
ನಂತರ 1931ರಲ್ಲಿ ಕೋಕಾ ಕೋಲಾ ಕಂಪನಿಯು ಸಾಂತಾಕ್ಲಾಸ್ನನ್ನು ಉದ್ದನೆಯ ಗಡ್ಡ ಮತ್ತು ಕೆಂಪು ಉಡುಪಿನೊಂದಿಗೆ ಜಾಹೀರಾತಿನಲ್ಲಿ ಚಿತ್ರಿಸಿದ ನಂತರ ಅದು ಇಂದು ನಮಗೆ ಪರಿಚಿತವಾಗಿರುವ ಆತನ ಟ್ರೇಡ್ಮಾರ್ಕ್ ನೋಟವಾಯಿತು. ಈ ಅಂಶಗಳಿಂದಾಗಿ ಇಂದಿಗೂ ಸಹ ಯುರೋಪಿನ ಕೆಲವು ಜನರು ಕೋಕಾ ಕೋಲಾ ಮತ್ತು ಸಾಂತಾಕ್ಲಾಸ್ನ ಜಾಹೀರಾತುಗಳು ಅದನ್ನು ವಾಣಿಜ್ಯೀಕರಣಗೊಂಡ ಆಚರಣೆಯನ್ನಾಗಿ ಮಾಡಿದೆ ಎಂದು ಹೇಳುತ್ತಾರೆ.
때문에 지금도 유럽은 산타크로스와 또 코카콜라 광고에 대한 이 내용이 예수 탄생을 기리는 크리스마스 정신과는 무관한 상술에 불과하다라고 말하는 이들도 있습니다.
ಇದಕ್ಕೂ ಯೇಸುವಿನ ಜನನವನ್ನು ಸ್ಮರಿಸುವ ಕ್ರಿಸ್‌ಮಸ್ ಉತ್ಸಾಹಕ್ಕೂ ಯಾವುದೇ ಸಂಬಂಧವಿಲ್ಲ. ನಾವು ನೋಡುವಂತೆ ಕ್ರಿಸ್ಮಸ್ಗೂ ಯೇಸುವಿನ ಜನನಕ್ಕೂ ಯಾವುದೇ ಸಂಬಂಧವಿಲ್ಲ.
살펴본 바와 같이 크리스마스는 예수님과는 전혀 무관한 다른 신, 즉 태양신 탄생일이며 현대사회에 의해서 양산된 상업적인 산물일 뿐입니다.
ಅದು ಸೂರ್ಯದೇವನ ಹುಟ್ಟುಹಬ್ಬ ಮತ್ತು ಅದು ಆಧುನಿಕ ಸಮಾಜದಿಂದ ನಿರ್ಮಿಸಲ್ಪಟ್ಟ ಒಂದು ವಾಣಿಜ್ಯ ಆಚರಣೆಯಾಗಿದೆ. ಸಮಸ್ಯೆಯೇನೆಂದರೆ, ದೇವರಲ್ಲಿ ನಂಬಿಕೆ ಇಡುತ್ತೇವೆಂದು ಹೇಳಿಕೊಳ್ಳುವವರೂ ಸಹ ಕ್ರಿಸ್‌ಮಸ್ ಮತ್ತು ಯೇಸುವಿನ ನಿಜವಾದ ಜನ್ಮದಿನದ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಸಾಧ್ಯವಿಲ್ಲ.
문제는 하나님을 믿는다고 하는 사람들조차 거기에 대해서 아무런 분별력이 없다는 점이죠. 하지만 하나님을 떠나 크리스마스를 통해 태양신을 기념하고 있는 자들에 대해서 성경의 가르침은 명백합니다.
ಎಷ್ಟಾದರೂ ದೇವರನ್ನು ತ್ಯಜಿಸಿ ಕ್ರಿಸ್‌ಮಸ್ ಮೂಲಕ ಸೂರ್ಯದೇವನ ಜನ್ಮದಿನವನ್ನು ಆಚರಿಸುವವರ ಬಗ್ಗೆ ಸತ್ಯವೇದದ ಬೋಧನೆಗಳು ಸ್ಪಷ್ಟವಾಗಿವೆ. ನಾವು ಮತ್ತಾಯನು ಅಧ್ಯಾಯ 15 ವಚನ 7ನ್ನು ತೆಗೆಯೋಣ.
마태복음 15장 7절의 말씀을 보시면 외식하는 자들아, 이사야가 너희에게 대하여 잘 예언하였도다.
ಕಪಟಿಗಳೇ, ನಿಮ್ಮ ವಿಷಯದಲ್ಲಿ ಯೆಶಾಯನು ವಿಹಿತವಾಗಿ ಪ್ರವಾದಿಸಿದ್ದಾನೆ. ಅವನು ಬರೆದದ್ದೇನೆಂದರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ.
일러스기를 이 백성이 입술로는 나를 존경하되 마음은 내게서 멀도다.
ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ.
사람의 계명으로 교훈을 삼아 가르치니 나를 헛되이 경배하는도다 하였나니라 하시고라고 되어 있습니다. 성경에 비추어 보면 사람의 계명을 지키는 것은 하나님을 헛되이 경배하는 일이라고 지적하고 있습니다.
ಸತ್ಯವೇದದಲ್ಲಿ ಬರೆದಿರುವ ಪ್ರಕಾರ ಅವರು ಮನುಷ್ಯರ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ಅವರ ಆರಾಧನೆ ವ್ಯರ್ಥ.
쉽게 말하면 누군가 아무리 하나님을 열심히 믿는다 해도 사람의 계명을 지키면 그 믿음이 하나님 보시기에는 아무런 가치가 없는 것이라는 점이죠.
ಸರಳವಾಗಿ ಹೇಳುವುದಾದರೆ, ಯಾರಾದರೂ ದೇವರಲ್ಲಿ ಎಷ್ಟೇ ನಿಷ್ಠೆಯಿಂದ ನಂಬಿಕೆ ಇಟ್ಟರೂ ಅವರು ಮಾನವ ಕಲ್ಪಿತ ನಿಯಮಗಳನ್ನು ಕೈಗೊಂಡರೆ ಅವರ ನಂಬಿಕೆಯು ದೇವರ ದೃಷ್ಟಿಯಲ್ಲಿ ನಿಷ್ಪ್ರಯೋಜಕವಾಗಿದೆ.
여기서 말하는 사람의 계명은 말 그대로 사람이 만든 계명이고 성경과는 아무런 상관이 없고 하나님 뜻과는 전혀 무관한 것이라고 볼 수 있겠습니다.
ಇಲ್ಲಿ ಮಾನವ ಕಲ್ಪಿತ ನಿಯಮಗಳು ಅಕ್ಷರಶಃ ಮನುಷ್ಯನಿಂದ ಮಾಡಲ್ಪಟ್ಟ ಆಜ್ಞೆಗಳಾಗಿವೆ. ಅವು ಸತ್ಯವೇದಕ್ಕೂ ಅಥವಾ ದೇವರ ಚಿತ್ತಕ್ಕೂ ಯಾವುದೇ ಸಂಬಂಧವನ್ನು ಹೊಂದಿಲ್ಲ.
반면에 하나님의 계명은 하나님께서 허락해 주신 계명이며 그렇게 반드시 성경에 기록되어 있습니다.
ಮತ್ತೊಂದೆಡೆ ದೇವರ ಆಜ್ಞೆಗಳು ದೇವರು ಮನುಕುಲಕ್ಕೆ ಕೊಟ್ಟಿರುವ ಆಜ್ಞೆಗಳಾಗಿವೆ ಮತ್ತು ಅವುಗಳನ್ನು ಸತ್ಯವೇದದಲ್ಲಿ ದಾಖಲಿಸಲಾಗಿದೆ. ಲೂಕನು ಸುವಾರ್ತೆ ಅಧ್ಯಾಯ 22 ವಚನ 15ರಲ್ಲಿ ಒಂದು ಉದಾಹರಣೆಯನ್ನು ನೋಡೋಣ.
누가복음 22장 15절에 그 예를 보면
ಆಗ ಆತನು ಅವರಿಗೆ, ನಾನು ಶ್ರಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ.
내가 고난받기 전에 너희와 함께 이 유월절 먹기를 원하고 원하였노라. 또 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이라.
ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
너희가 이를 행하여 나를 기념하라 하시고 저녁 먹은 후에 잔도 이와 같이 하여 가라사대 이 잔은 내 피로 세운 새 언약이니 곧 너희를 위하여 붓는 것이라.
ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಇದು ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಹೇಳಲಾದ ದೇವರ ಆಜ್ಞೆಯಾಗಿದೆ.
성경에 확실하게 나와 있는 하나님의 계명입니다. 그 다음 또 누가복음 4장 16절을 보시면
ಹಾಗಾದರೆ ಲೂಕನು ಸುವಾರ್ತೆ ಅಧ್ಯಾಯ 4 ವಚನ 16ರಲ್ಲಿ ಅದು ಹೀಗೆ ಹೇಳುತ್ತದೆ. ಹೀಗಿರಲಾಗಿ ಆತನು ತಾನು ಬೆಳೆದ ನಜರೇತಿಗೆ ಬಂದು ತನ್ನ ವಾಡಿಕೆಯ ಪ್ರಕಾರ ಸಬ್ಬತ್ ದಿನದಲ್ಲಿ ಸಭಾಮಂದಿರಕ್ಕೆ ಹೋಗಿ ಓದುವುದಕ್ಕಾಗಿ ಎದ್ದು ನಿಂತನು.
예수께서 자라나신 곳 나사렛에 이르사 안식일에 자기 규례대로 회당에 들어가사 성경을 읽으려고 서심해. 또 사도행전 2장 1절에도
ಇದಲ್ಲದೆ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 2 ವಚನ 1ರಲ್ಲಿ ಹೀಗೆ ಹೇಳುತ್ತದೆ. ಪಂಚಾಶತ್ತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು.
오순절날이 이미 이르매 저희가 다 같이 한 곳에 모였더니 홀연히 하늘로부터 급하고 강한 바람 같은 소리가 있어 저희 앉은 온 집에 가득하며 불의 혀같이 갈라지는 것이 저희에게 보여 각 사람 위에 임하여 있더니 저희가 다 성령의 충만함을 받고 성령이 말하게 하심을 따라 다른 방언으로 말하기를 시작하니라.
ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದವುಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು.
또 요한복음 7장 2절에 보면 또 초막절에 대한 기록이 나오죠.
ಇದಲ್ಲದೆ ಯೋಹಾನನು ಸುವಾರ್ತೆ ಅಧ್ಯಾಯ 7 ವಚನ 2ರಲ್ಲಿ ನಾವು ಪರ್ಣಶಾಲೆಗಳ ಹಬ್ಬದ ಕುರಿತು ನೋಡಬಹುದು. ಯೋಹಾನನು ಅಧ್ಯಾಯ 7 ವಚನ 2ರಲ್ಲಿ ಹೀಗೆ ಹೇಳುತ್ತದೆ.
요한복음 7장 2절에
ಪರ್ಣಶಾಲೆಗಳ ಹಬ್ಬವೆಂಬ ಯೆಹೂದ್ಯರದೊಂದು ಜಾತ್ರೆಯು ಸಮೀಪವಾದಾಗ
유대인의 명절인 초막절이 가까운지라
ಆ ಜಾತ್ರೆಯ ಮಹಾದಿವಸವಾದ ಕಡೆ ದಿನದಲ್ಲಿ ಯೇಸು ನಿಂತುಕೊಂಡು, ಯಾವನಿಗಾದರೂ ನಿರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ.
또 명절 끝날 그날에 예수께서 서서 외쳐 가라사대 누구든지 목마르거든 내게로 와서 마시라.
ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಕೂಗಿ ಹೇಳಿದನು.
나를 믿는 자는 성경의 이름과 같이 그 배에서 생수의 강이 흘러나리라 하시니 이는 그를 믿는 자의 받을 성령을 가리켜 말씀하신 것이라.
ಇದನ್ನು ಯೇಸು ತನ್ನನ್ನು ನಂಬಿದವರು ಹೊಂದಲಿರುವ ಪವಿತ್ರಾತ್ಮವರವನ್ನು ಕುರಿತು ಹೇಳಿದನು. ಈ ವಚನಗಳಿಂದ ನಾವು ನೋಡಬಹುದಾದಂತೆ ಪಸ್ಕ, ಸಬ್ಬತ್ ದಿನ, ಪಂಚಾಶತ್ತಮ ದಿನ ಮತ್ತು ಪರ್ಣಶಾಲೆಗಳ ಹಬ್ಬದಂತಹ ದೇವರ ಆಜ್ಞೆಗಳೆಲ್ಲವೂ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿವೆ.
이상의 내용에서 보는 것처럼 유월절, 안식일, 오순절, 초막절 등과 같이 하나님 계명이라면 반드시 성경에 기록되어 있습니다. 또한 성경은 이러한 하나님의 계명을 지키는 것의 중요성을 알려주고 있습니다.
ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವ ಮಹತ್ವವನ್ನು ಸತ್ಯವೇದವು ನಮಗೆ ಕಲಿಸುತ್ತದೆ.
요한복음 14장 15절에 보시면
ಯೋಹಾನನು ಅಧ್ಯಾಯ 14 ವಚನ 15 ಹೀಗೆ ಹೇಳುತ್ತದೆ, ನೀವು ನನ್ನನ್ನು ಪ್ರೀತಿಸುವವರಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಿರಿ.
너희가 나를 사랑하면 나의 계명을 지키리라. 요한일서 2장 3절의 말씀도 연이어 보시면 우리가 그의 계명을 지키면 이로써 우리가 저를 아는 줄 알 것이요 저를 아노라 하고 그의 계명을 지키지 아니하는 자는 거짓말하는 자요 진리가 그 속에 있지 아니하되.
ನಾವು 1 ಯೋಹಾನನು ಅಧ್ಯಾಯ 2 ವಚನ 3 ನೋಡೋಣ. ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ಅದರಿಂದಲೇ ಆತನನ್ನು ಬಲ್ಲವರಾಗಿದ್ದೆವೆಂದು ತಿಳುಕೊಳ್ಳುತ್ತೇವೆ. ಆತನನ್ನು ಬಲ್ಲೆನೆಂದು ಹೇಳಿ ಆತನ ಆಜ್ಞೆಗಳನ್ನು ಕೈಕೊಳ್ಳದೆ ನಡೆಯುವವನು ಸುಳ್ಳುಗಾರನಾಗಿದ್ದಾನೆ, ಸತ್ಯವೆಂಬುದು ಅವನಲ್ಲಿ ಇಲ್ಲ.
하나님을 사랑하는 자는 하나님의 계명을 지킵니다.
ದೇವರನ್ನು ಪ್ರೀತಿಸುವವರು ದೇವರ ಆಜ್ಞೆಗಳನ್ನು ಕೈಗೊಳ್ಳುತ್ತಾರೆ. ಅದು ತನ್ನ ಪೋಷಕರ ಬೋಧನೆಗಳಿಗೆ ವಿಧೇಯನಾಗುವ ಪುತ್ರಧರ್ಮದ ಮಗನಂತಿದೆ.
마치 효자가 부모님의 가르침을 잘 따르는 것처럼 말이죠. 이상의 두 가르침을 통해서 우리는 사람의 계명을 지키는 자는 하나님을 믿는 것도 아니고 사랑하는 것도 아니라는 성경의 단호한 교훈을 마음에 새겨야 합니다.
ಈ ಎರಡು ವಚನಗಳ ಮೂಲಕ ಮನುಷ್ಯರು ಕಲಿಸಿದ ನಿಯಮಗಳನ್ನು ಕೈಗೊಳ್ಳುವವರು ದೇವರನ್ನು ನಂಬುವುದಿಲ್ಲ ಅಥವಾ ಪ್ರೀತಿಸುವುದಿಲ್ಲ ಎಂಬ ಸತ್ಯವೇದದ ಬಲವಾದ ಬೋಧನೆಯನ್ನು ನಾವು ನಮ್ಮ ಹೃದಯಗಳಲ್ಲಿ ಕೆತ್ತಿಕೊಳ್ಳಬೇಕು. ಹಾಗಾದರೆ ಕ್ರಿಸ್‌ಮಸ್ ದೇವರ ಬೋಧನೆಯೇ ಅಥವಾ ಅದು ಮನುಷ್ಯರಿಂದ ಮಾಡಲ್ಪಟ್ಟ ಬೋಧನೆಯೇ ಎಂಬ ಪ್ರಶ್ನೆಯ ಬಗ್ಗೆ ನಾವು ಯೋಚಿಸಬೇಕಲ್ಲವೇ?
크리스마스는 하나님의 계명일까 사람의 계명일까 한번 생각해 볼 필요가 있지 않겠습니까?
ಯೇಸು ಜನಿಸಿದ ದಿನಾಂಕವನ್ನು ಸತ್ಯವೇದವು ನಿಖರವಾಗಿ ಉಲ್ಲೇಖಿಸುವುದಿಲ್ಲ.
성경에서는 정확한 예수님의 탄생일을 언급하고 있지 않습니다. 다만 성경의 몇 가지 단서를 통해 예수님이 탄생하신 계절을 추정할 수 있습니다.
ಎಷ್ಟಾದರೂ ಸತ್ಯವೇದದಲ್ಲಿ ಬರೆಯಲಾದ ಕೆಲವು ಪುರಾವೆಗಳ ಮೂಲಕ ಯೇಸು ಯಾವ ಕಾಲದಲ್ಲಿ ಜನಿಸಿದರೆಂದು ನಾವು ತಿಳಿದುಕೊಳ್ಳಬಹುದು. ಸತ್ಯವೇದದ ವಿದ್ವಾಂಸರು ಯೇಸು ಜನಿಸಿದ ಕಾಲವು ವಸಂತಕಾಲ ಎಂದು ಒಪ್ಪುತ್ತಾರೆ.
성경학자들은 예수님의 탄생이 계절상 봄이라고 입을 모으고 있습니다. 그 근거를 찾아보겠습니다.
ಸತ್ಯವೇದದಲ್ಲಿರುವ ಪುರಾವೆಗಳನ್ನು ಕಂಡುಹಿಡಿಯೋಣ. ನಾವು ಲೂಕನು ಅಧ್ಯಾಯ 2 ವಚನ 6 ತೆಗೆಯೋಣ.
누가복음 2장 6절을 보시면
ಆಗ ಮರಿಯಳು ಪೂರ್ಣಗರ್ಭಿಣಿಯಾಗಿದ್ದಳು.
거기 있을 그때에 해산할 날이 차서 맏아들을 낳아서 강보로 싸서 우유에 매었으니 이는 사관이 있을 곳이 없음이로라.
ಅವರು ಅಲ್ಲಿದ್ದಾಗ ಆಕೆಗೆ ದಿನ ತುಂಬಿತು. ಆಕೆಯು ತನ್ನ ಚೊಚ್ಚಲು ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು.
그 지경에 목자들이 밖에서 밤에 자기 양떼를 지키더니.
ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿಹಿಂಡನ್ನು ಕಾಯುತ್ತಿರಲಾಗಿ. ಇದು ಸತ್ಯವೇದದಲ್ಲಿ ಯೇಸುವಿನ ಜನನವನ್ನು ವಿವರಿಸುವ ದೃಶ್ಯವಾಗಿದೆ.
성경에 등장하는 예수님께서 탄생하신 장면입니다. 보시는 것처럼 성경에는 날짜가 기록되어 있지 않습니다.
ನಾವು ನೋಡುವಂತೆ ಸತ್ಯವೇದದಲ್ಲಿ ಯಾವುದೇ ದಿನಾಂಕ ದಾಖಲಾಗಿಲ್ಲ.
다만 예수님이 탄생하실 때 목자들이 밖에서 양떼를 지키고 있었다라고 알려주고 있습니다.
ಬದಲಾಗಿ ಯೇಸು ಜನಿಸಿದಾಗ ಕುರುಬರು ಹೊಲದಲ್ಲಿದ್ದುಕೊಂಡು ತಮ್ಮ ಕುರಿಹಿಂಡನ್ನು ಕಾಯುತ್ತಿದ್ದರು ಎಂದು ಸತ್ಯವೇದವು ನಮಗೆ ಹೇಳುತ್ತದೆ.
ಇಸ್ರಾಯೇಲ್ ಮೆಡಿಟರೇನಿಯನ್ ಹವಾಮಾನವನ್ನು ಹೊಂದಿರುವುದರಿಂದ ಅನೇಕ ಜನರಿಗೆ ಯೇಸುವಿನ ಜನ್ಮದಿನವೆಂದು ತಿಳಿದಿರುವ ಡಿಸೆಂಬರ್ ಇಸ್ರಾಯೇಲಿನಲ್ಲಿ ಮಳೆಗಾಲ, ಚಳಿ ಆಗಿದೆ.
이스라엘은 지중해성 기후로 많은 사람들이 예수님의 탄생일이라고 알고 있는 12월은 우기인 겨울에 해당됩니다.
ಕುರುಬರು ರಾತ್ರಿಯಲ್ಲಿ ತಮ್ಮ ಕುರಿಗಳನ್ನು ಹೊರಗೆ ಮೇಯಿಸುತ್ತಿದ್ದರು ಎಂಬ ವಾಸ್ತವಾಂಶವು ಚಳಿಗಾಲದ ಶೀತದ ಋತುವಿನಲ್ಲಿ ಇದು ಸಂಭವಿಸಲು ಸಾಧ್ಯವಿಲ್ಲ ಎಂದು ಸೂಚಿಸುತ್ತದೆ.
목자들이 밤에 밖에서 양을 쳤다는 것은 적어도 추운 겨울은 아니라는 얘기죠. 이렇듯 교회사뿐만 아니라 성경을 통해 살펴보아도 12월 25일은 예수님의 탄생일이 아님을 알 수 있습니다.
ಸತ್ಯವೇದ ಹಾಗೂ ಸಭೆಯ ಇತಿಹಾಸದ ಮೂಲಕ ಡಿಸೆಂಬರ್ 25 ಯೇಸು ಜನಿಸಿದ ದಿನವಲ್ಲ ಎಂದು ನಾವು ನೋಡಬಹುದು.
성서, 신학 및 교회 문헌 백과사전책을 보시면 크리스마스는 하나님이 명령한 것도 아니고 성경에서 기원한 것도 아니라라고 분명하게 명시하고 있습니다.
ಕ್ರಿಸ್‌ಮಸ್ ದೇವರು ಆಜ್ಞಾಪಿಸಿದ್ದಲ್ಲ, ಸತ್ಯವೇದದಿಂದ ಹುಟ್ಟಿಕೊಂಡದ್ದೂ ಅಲ್ಲ ಎಂದು Cyclopedia of Biblical, Theological and Ecclesiastical Literature ಸ್ಪಷ್ಟವಾಗಿ ಹೇಳುತ್ತದೆ.
역사적으로, 성경적으로 그 증거를 아울러 볼 때 크리스마스는 사람이 만든 대표적인 사람의 계명임이 너무도 분명한 것입니다.
ಐತಿಹಾಸಿಕ ಪುರಾವೆಗಳು ಮತ್ತು ಸತ್ಯವೇದದ ಪುರಾವೆಗಳಿಂದ ಕ್ರಿಸ್‌ಮಸ್ ಮಾನವ ಕಲ್ಪಿತ ಬೋಧನೆಗಳಲ್ಲಿ ಒಂದಾಗಿದೆ ಎಂದು ನಾವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬಹುದು.
결론적으로 크리스마스를 지키는 것은 하나님을 믿는 행위도 하나님을 사랑하는 행위도 아님을 알 수 있습니다.
ಕೊನೆಯದಾಗಿ, ಕ್ರಿಸ್‌ಮಸ್ ಆಚರಿಸುವುದು ದೇವರಲ್ಲಿ ನಂಬಿಕೆ ಇಡುವ ಕ್ರಿಯೆಯೂ ಅಲ್ಲ, ದೇವರನ್ನು ಪ್ರೀತಿಸುವ ಕ್ರಿಯೆಯೂ ಅಲ್ಲ ಎಂದು ನಾವು ನೋಡಬಹುದು. ಎಷ್ಟಾದರೂ, ಡಿಸೆಂಬರ್ 25ರಂದು ಕ್ರಿಸ್‌ಮಸ್ ಯೇಸುವಿನ ಜನ್ಮದಿನವಲ್ಲ ಎಂದು ಸ್ಪಷ್ಟವಾಗಿದ್ದರೂ, ಅನೇಕ ಜನರು ಮುಖ್ಯವಾದದ್ದು ದಿನಾಂಕವಲ್ಲ, ಆದರೆ ನಾವು ಯೇಸುವಿನ ಜನನವನ್ನು ಹೇಗೆ ಸ್ಮರಿಸುತ್ತೇವೆ ಎಂಬ ನಮ್ಮ ಹೃದಯ ಮತ್ತು ಮನಸ್ಸು ಮುಖ್ಯ ಎಂದು ಹೇಳುತ್ತಾರೆ.
그렇지만 많은 사람들은 12월 25일 크리스마스가 예수님의 탄생일이 아니라는 사실이 분명함에도 날짜가 중요한 것이 아니라 예수님의 탄생을 기념하는 행위와 마음이 중요하다라고 말합니다.
ಹಾಗಾದರೆ ನಾನು ಅವರಿಗೆ ಈ ಪ್ರಶ್ನೆ ಕೇಳಲು ಬಯಸುತ್ತೇನೆ.
그들에게 이렇게 말하고 싶습니다.
ನೀವು ಡಿಸೆಂಬರ್ 25ರಂದು ಆಚರಿಸುತ್ತಿರುವುದು ನಿಜವಾಗಿಯೂ ಯೇಸುವಿನ ಜನ್ಮದಿನವೇ?
12월 25일 여러분이 기념하고 있는 대상이 정말 예수님이 맞나요? 라고 말이죠.
ಸದಸ್ಯರೇ, ಇದು ನಿಜವಾಗಿಯೂ ಯೇಸುವಿನ ಕುರಿತಾಗಿದೆಯೇ?
맞습니까, 여러분? 예.
ಡಿಸೆಂಬರ್ 25ರಂದು ಲೋಕವು ಯೇಸುವನ್ನಲ್ಲ, ಬದಲಾಗಿ ಸೂರ್ಯದೇವನನ್ನು ಸ್ಮರಿಸುತ್ತದೆ.
세상이 기념하고 있는 크리스마스의 그 대상은 예수님이 아니고 태양신입니다. 크리스마스 트리의 유래도
ಕ್ರಿಸ್‌ಮಸ್ ಟ್ರೀ ಮೂಲದ ವಿಷಯದಲ್ಲೂ ಇದೇ ರೀತಿಯಾಗಿದೆ. ಈ ಎಲ್ಲಾ ಆಚರಣೆಗಳ ಹಿಂದೆ ಜನರು ಸೂರ್ಯದೇವನನ್ನು ಆರಾಧಿಸುವಂತೆ ಮಾಡುವ ಕುತಂತ್ರದ ಯೋಜನೆಯಿದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು.
모든 것이 다 태양신을 숭배하게 하기 위한 간교한 어떤 계략이 그 속에 내재되어 있다는 것을 우리가 꼭히 명심을 해야 되겠습니다. 예.
ಕ್ರಿಸ್‌ಮಸ್ ಮತ್ತು ನಮ್ಮ ಆತ್ಮರಕ್ಷಣೆಗೆ ಅದರ ಸಂಬಂಧದ ಬಗ್ಗೆ ಮತ್ತೊಮ್ಮೆ ಯೋಚಿಸೋಣ.
크리스마스와 우리 영혼 구원에 대한 문제를 한번 생각해 봅시다. 우리는 크리스마스라는 단적인 예를 통해 하나님을 믿는다는 사람들이 오히려 앞장서서 하나님의 계명을 쫓고 태양신을 섬기고 있음을 이해할 수 있습니다.
ಕ್ರಿಸ್‌ಮಸ್ನ ಸ್ಪಷ್ಟ ಉದಾಹರಣೆಯ ಮೂಲಕ ದೇವರನ್ನು ನಂಬುತ್ತೇವೆಂದು ಹೇಳಿಕೊಳ್ಳುವವರು ದೇವರ ಆಜ್ಞೆಗಳನ್ನು ತ್ಯಜಿಸಿ ಸೂರ್ಯದೇವನ ಸೇವೆ ಮಾಡುವುದರಲ್ಲಿ ಮುಂದಾಳತ್ವ ವಹಿಸುತ್ತಿದ್ದಾರೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು. ಅಂತಹ ಅಧರ್ಮವನ್ನು ಆಚರಿಸುವುದರಿಂದ ನಮ್ಮ ಆತ್ಮಗಳ ನಾಶವಾಗುತ್ತದೆ ಹೊರತು ನಮ್ಮ ಆತ್ಮಗಳ ರಕ್ಷಣೆಯಲ್ಲ ಎಂದು ಸತ್ಯವೇದವು ಸ್ಪಷ್ಟವಾಗಿ ಎಚ್ಚರಿಸುತ್ತದೆ.
그리고 성경은 그러한 불법적 행위의 결과는 영혼의 구원이 아닌 멸망이라고 분명히 알려주고 있습니다.
ನಾವು ಮತ್ತಾಯನು ಅಧ್ಯಾಯ 7 ವಚನ 21 ನೋಡೋಣ.
마태복음 7장 21절을 보시면
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ.
나더러 주여 주여 하는 자마다 천국에 다 들어가는 것이 아니고 다만 하늘에 계신 내 아버지의 뜻대로 행하는 자라야 들어가리라.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
그날에 많은 사람이 나더러 이르되 주여 주여 우리가 주의 이름으로 선지자 노릇하며 주의 이름으로 귀신을 쫓아내며 주의 이름으로 많은 권능을 행치 아니하였나이까 하리니 그때 내가 저희에게 밝히 말하되 내가 너희를 도무지 알지 못하니 불법을 행하는 자들아 내게서 떠나가라 하리라.
ಸ್ವಾಮೀ ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
이 마태복음 7장 21절에 등장하는 주여 주여 하는 자, 주의 이름으로 선지자 노릇하는 자들, 이런 사람은 분명 하나님을 믿노라고 말하는 자들입니다.
ಮತ್ತಾಯನು ಅಧ್ಯಾಯ 7 ವಚನ 21ರಲ್ಲಿ ಸ್ವಾಮೀ ಸ್ವಾಮೀ ಎಂದು ಹೇಳುವ ಮತ್ತು ದೇವರ ಹೆಸರಿನಲ್ಲಿ ಬೋಧಿಸುವ ಜನರಿದ್ದಾರೆ. ಅವರು ದೇವರನ್ನು ನಂಬುತ್ತೇವೆಂದು ಹೇಳಿಕೊಳ್ಳುವವರು.
하지만 성경은 구원은 하나님을 믿는 것에 달린 것이 아니라 하나님의 뜻대로 행하는 것에 달렸다는 사실을 다시 한번 지적해주고 있습니다.
ಎಷ್ಟಾದರೂ ಆತ್ಮರಕ್ಷಣೆಯು ದೇವರಲ್ಲಿ ನಂಬಿಕೆ ಇಡುವುದರ ಮೇಲೆ ಅವಲಂಬಿತವಾಗಿಲ್ಲ, ಆದರೆ ಆತ್ಮರಕ್ಷಣೆಯು ದೇವರ ಚಿತ್ತವನ್ನು ಮಾಡುವುದರ ಮೇಲೆ ಅವಲಂಬಿತವಾಗಿದೆ ಎಂದು ಸತ್ಯವೇದವು ಮತ್ತೊಮ್ಮೆ ಸ್ಪಷ್ಟವಾಗಿ ತೋರಿಸುತ್ತದೆ. ದೇವರ ಚಿತ್ತವನ್ನು ಕೈಗೊಳ್ಳದೆ ಧರ್ಮವನ್ನು ಮೀರಿ ನಡೆಯುವವರು ಪರಲೋಕರಾಜ್ಯದಿಂದ ಬಹಿಷ್ಕರಿಸಲ್ಪಡುತ್ತಾರೆ.
하나님의 뜻을 행하지 않고 불법을 행하는 자들은 천국에서 배제될 것을 분명히 알려주고 있습니다. 결국 사람의 계명이자 태양신 탄생일인 크리스마스는 확실한 불법이며 그런 불법을 지킨 결과는 멸망임을 알 수 있는 대목입니다.
ಇದರ ನಂತರ ಮಾನವ ಕಲ್ಪಿತ ನಿಯಮ ಮತ್ತು ಸೂರ್ಯ ದೇವನ ಜನ್ಮದಿನವಾದ ಕ್ರಿಸ್‌ಮಸ್ ಖಂಡಿತವಾಗಿಯೂ ಅಧರ್ಮವಾಗಿದೆ ಮತ್ತು ಅಂತಹ ಅಧರ್ಮವನ್ನು ಕೈಗೊಳ್ಳುವುದರ ಫಲಿತಾಂಶವೆಂದರೆ ವಿನಾಶವಾಗಿದೆ. ಹಾಗಾದರೆ ನಾವು ಯಾವ ಹಾದಿಯನ್ನು ಆರಿಸಬೇಕು?
우리가 나아가야 될 길은 무엇일까요?
ಸತ್ಯವೇದದ ಬೋಧನೆಗಳ ಮೂಲಕ ಇಂದಿನ ಸಭೆಗಳು ಏಕೆ ತಮ್ಮ ದಿಕ್ಕನ್ನು ಕಳೆದುಕೊಂಡು ದೇವರಿಂದ ದೂರ ಸರಿಯುತ್ತಿವೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು.
오늘날의 교회가 향방을 잃고 회유하는 이유를 성경의 가르침을 통해서 이해해 볼 수 있습니다. 사도행전 5장 38절에
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 5 ವಚನ 38ರಲ್ಲಿ ಹೀಗೆ ಹೇಳುತ್ತದೆ.
이제 내가 너희에게 말하노니 이 사람들을 상관 말고 버려두라.
ಹೀಗಿರುವುದರಿಂದ ನಾನು ನಿಮಗೆ ಹೇಳುವುದೇನೆಂದರೆ, ನೀವು ಆ ಮನುಷ್ಯರ ಗೊಡವೆಗೆ ಹೋಗಬೇಡಿರಿ, ಅವರನ್ನು ಬಿಡಿರಿ, ಯಾಕಂದರೆ ಈ ಯೋಚನೆಯು ಅಥವಾ ಈ ಕೆಲಸವು ಮನುಷ್ಯರಿಂದಾಗಿದ್ದರೆ ತಾನೇ ಕೆಡುವುದು, ಅದು ದೇವರಿಂದಾಗಿದ್ದರೆ ಅದನ್ನು ಕೆಡಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲ.
이 사상과 소행이 사람에게서 났으면 무너질 것이요 만일 하나님께서 났으면 너희가 저희를 무너뜨릴 수 없겠고 도리어 하나님을 대적하는 자가 될까 하노라 하니, 그 사상과 소행이 사람에게로부터 나왔으면 무너질 수밖에 없지만 하나님께로부터 나왔으면 무너질 수 없다는 것이 성경의 가르침입니다.
ನೀವು ಒಂದು ವೇಳೆ ದೇವರ ಮೇಲೆ ಯುದ್ಧ ಮಾಡುವವರಾಗಿ ಕಾಣಿಸಿಕೊಂಡಿರಿ ಎಂದು ಹೇಳಿದನು. ಉದ್ದೇಶ ಅಥವಾ ಚಟುವಟಿಕೆಯು ಮನುಷ್ಯನಿಂದ ಹುಟ್ಟಿದ್ದರೆ ಅದು ವಿಫಲಗೊಳ್ಳುತ್ತದೆ. ಆದರೆ ಉದ್ದೇಶ ಅಥವಾ ಚಟುವಟಿಕೆಯು ದೇವರಿಂದಾಗಿದ್ದರೆ ಅದು ಎಂದಿಗೂ ವಿಫಲವಾಗುವುದಿಲ್ಲ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ. ಇಂದಿನಿಂದ ನಾವು ಸತ್ಯವೇದದ ಮೂಲಕ ಮನುಷ್ಯರ ಆಜ್ಞೆಗಳಿಂದ ದೇವರ ಆಜ್ಞೆಗಳನ್ನು ವಿವೇಚಿಸಿ ಆತ್ಮರಕ್ಷಣೆಗಾಗಿ ಸರಿಯಾದ ಮಾರ್ಗವನ್ನು ಅನುಸರಿಸಲು ಸಾಧ್ಯವಾಗಬೇಕಲ್ಲವೇ?
이제라도 우리는 성경을 통해 하나님의 계명과 사람의 계명을 분별하고 구원을 위한 길로 나아가야 되지 않겠습니까? 그렇게 또다시 12월 어김없이 크리스마스가 코앞에 다가왔습니다.
ಡಿಸೆಂಬರ್ ತಿಂಗಳು ಬಂದಿದೆ ಮತ್ತು ಕ್ರಿಸ್‌ಮಸ್ ಹತ್ತಿರದಲ್ಲೇ ಇದೆ.
거리는 여느 때처럼 각종 크리스마스 장식으로 꾸며져 있고 어딜 가나 익숙한 캐럴이 흘러나오고 있습니다.
ಎಂದಿನಂತೆ ಬೀದಿಗಳನ್ನು ವಿವಿಧ ಕ್ರಿಸ್‌ಮಸ್ ಅಲಂಕಾರಗಳಿಂದ ಅಲಂಕರಿಸಲಾಗಿದೆ ಮತ್ತು ಪರಿಚಿತ ಹರ್ಷಗೀತೆಗಳನ್ನು ಎಲ್ಲೆಡೆ ನುಡಿಸಲಾಗುತ್ತಿದೆ. ಎಷ್ಟಾದರೂ ನಾವು ಕ್ರಿಸ್‌ಮಸ್ ಅನ್ನು ಕುರುಡಾಗಿ ಸ್ವೀಕರಿಸಬಾರದು.
하지만 우리는 크리스마스에 대한 무분별한 수용이 아닌 깨어있는 믿음을 가져야 할 것입니다.
ಬದಲಾಗಿ ನಾವು ಎಚ್ಚರವಾಗಿರಬೇಕು ಮತ್ತು ಎಚ್ಚರವಾಗಿರುವ ನಂಬಿಕೆಯನ್ನು ಹೊಂದಿರಬೇಕು. ನಾವು ಕ್ರಿಸ್‌ಮಸ್ ಅನ್ನು ಎದುರಿಸುವಾಗ ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿರಬೇಕು?
우리는 과연 어떤 자세로 크리스마스를 맞이해야 할까요?
ಯೇಸು ಶಿಲುಬೆಗೇರಿಸಲ್ಪಡುವ ಹಿಂದಿನ ರಾತ್ರಿ, ನಾನು ಈ ಪಸ್ಕವನ್ನು ಆಚರಿಸಲು ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ ಎಂದು ಹೇಳಿ, ತನ್ನ ಕೊನೆಯ ಚಿತ್ತದಂತೆ ಸ್ಥಾಪಿಸಿದ ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ ನಾವು ಆತನ ಪ್ರೀತಿಯನ್ನು ಅನುಭವಿಸಬೇಕು, ಅಲ್ಲವೇ?
예수님께서 십자가에 돌아가시기 전날 밤 지키기를 원하고 원하셨다라고 하시며 유언으로 세워주신 새 언약 유월절을 통해서 예수님의 사랑을 느껴보는 것은 어떨까요? 크리스마스
ಕ್ರಿಸ್‌ಮಸ್ ಟ್ರೀ ಮರದ ಮೇಲಿನ ವಿವಿಧ ಅಲಂಕಾರಗಳು, ಜನರು ತಮ್ಮ ಗೋಡೆಗಳ ಮೇಲೆ ನೇತು ಹಾಕುವ ಸಾಕ್ಸ್ಗಳು ಮತ್ತು ಕ್ರಿಸ್‌ಮಸ್ಗಾಗಿ ಇತರ ಎಲ್ಲ ಆಚರಣೆಗಳು ಜನರ ಹೃದಯಗಳನ್ನು ದೇವರಿಂದ ದೂರವಿಡುತ್ತಿವೆ ಮತ್ತು ಇಡೀ ಲೋಕವನ್ನು ಅನ್ಯಧರ್ಮದ ಮೋಜುಗಳಲ್ಲಿ ಮುಳುಗಿಸುತ್ತಿವೆ.
그 추리에 매다는 각종 장식물들, 그리고 걸어놓는 양말들, 이런 등등의 모든 어떤 내용들이 결국 하나님에게서 그 마음을 빼앗아서 온 세상으로 하여금 환락에 도취되게 만들고, 원래 이 12월 달 로마에서 있었던 세 가지 축제는 하나의 공통점이 참 환락에 빠지는 겁니다.
ಮೂಲತಃ ಡಿಸೆಂಬರ್ ರಂದು ರೋಮ್ನಲ್ಲಿ ನಡೆಯುತ್ತಿದ್ದ ಮೂರು ಹಬ್ಬಗಳು ಒಂದು ಸಾಮಾನ್ಯ ಅಂಶವನ್ನು ಹೊಂದಿದ್ದವು. ಅವೆಲ್ಲವೂ ಅನ್ಯಧರ್ಮದ ಮೋಜುಮಸ್ತಿಯಲ್ಲಿ ತೊಡಗಿದ್ದವು.
그게 보면 굉장히 참 좋은 것처럼 이렇게 느껴질 수도 있겠지만 그 이면에는 그런 것을 탐닉하게 만들어서 하나님에게서 떠나게 하고 다른 신을 경배하게 하는 이런 중요한 어떤 내용이 그 속에 담겨 있다는 것을 생각할 때 하나님을 기념만 하면 되지 날짜가 뭐 중요해 이렇게 얘기하는 사람들에게도 우리가 올바른 믿음의 정신을 심어줄 필요가 있겠죠.
ಕ್ರಿಸ್‌ಮಸ್ ಹೊರನೋಟಕ್ಕೆ ತುಂಬಾ ಆನಂದದಾಯಕವೆಂದು ನಮಗೆ ಅನಿಸಬಹುದು, ಆದರೆ ಆಂತರಿಕವಾಗಿ ಅದು ನಮ್ಮನ್ನು ದೇವರಿಂದ ದೂರ ಸರಿಯುವಂತೆ ಮಾಡುವಂತಹ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ. ಆ ಆಚರಣೆಗಳ ಹಿಂದೆ ನಾವು ಬೇರೆ ದೇವರುಗಳನ್ನು ಆರಾಧಿಸುವಂತೆ ಮಾಡುವ ಒಂದು ಗುಪ್ತ ಯೋಜನೆಯಿದೆ. ಹೀಗಾಗಿ ನಾವು ಕೇವಲ ದೇವರನ್ನು ಸ್ಮರಿಸಬೇಕು, ದಿನಾಂಕ ನಿಜವಾಗಿಯೂ ಮುಖ್ಯವೇ ಎಂದು ಹೇಳುವವರಲ್ಲಿ ಸರಿಯಾದ ನಂಬಿಕೆಯ ಮನೋಭಾವವನ್ನು ನಾವು ತುಂಬಬೇಕು. ದಿನಾಂಕ ಮುಖ್ಯವಲ್ಲದಿದ್ದರೆ ಅವರು ಡಿಸೆಂಬರ್ 25 ಏಕೆ ಆಚರಿಸುತ್ತಾರೆ?
그럼 날짜가 중요하지 않다면 왜 꼭 12월 25일이 돼서 그날을 기념하느냐?
ಅವರು ಯಾವುದೇ ದಿನದಲ್ಲಿ ಸ್ಮರಿಸಬಹುದು.
아무 날이나 말하면 되지.
ಅವರು ಈ ರೀತಿ ಆಗ್ರಹಿಸುತ್ತಾರೆ.
말은 그렇게 하면서 굉장히 중요한 어떤 내용을 속에 감추고 있기 때문에 나 외에 다른 신을 섬기지 말라고 하신 하나님의 뜻도 잘 헤아려 줄 아셔야 되겠고, 크리스마스가 종교적인 의식이 담겨 있다는 것을 우리가 명심해야 되겠습니다.
ಎಷ್ಟಾದರೂ ಅವರು ಬಹಳ ಮುಖ್ಯವಾದದ್ದನ್ನು ಮರೆಮಾಡುತ್ತಿದ್ದಾರೆ. ಹೀಗಾಗಿ ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು ಎಂದು ಆಜ್ಞಾಪಿಸುವ ದೇವರ ಚಿತ್ತವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಅಲ್ಲದೆ ಕ್ರಿಸ್‌ಮಸ್ ಒಂದು ಧಾರ್ಮಿಕ ಆಚಾರವಿಧಿ ಎಂಬುದನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು.
예. 결단코 크리스마스의 그 어떤 것에도 우리가 동의하거나 해서는 안 되는 것입니다.
ಕ್ರಿಸ್‌ಮಸ್ ಮತ್ತು ಅದರ ಆಚರಣೆಗಳ ಬಗ್ಗೆ ನಾವು ಎಂದಿಗೂ ಯಾವುದನ್ನು ಒಪ್ಪಬಾರದು ಅಥವಾ ಅದರೊಂದಿಗೆ ಹೋಗಬಾರದು.
이런 크리스마스라는 건 잘 알고 있는 대목들입니다만 우리 다시 한번 마음 가운데 정비해 보시고 우리 주위에 아직까지 잘 알지 못하고 있는 사람들에게 바르게 말해서 영원한 천국 구원에 이를 수 있도록 인도하는 그런 12월이 또 되기를 바라겠습니다.
ಕ್ರಿಸ್‌ಮಸ್‌ನ ಸತ್ಯತ್ವದ ಬಗ್ಗೆ ನಮಗೆ ಚೆನ್ನಾಗಿ ತಿಳಿದಿದ್ದರೂ ಮತ್ತೊಮ್ಮೆ ನಮ್ಮ ಹೃದಯಗಳನ್ನು ದೇವರ ಚಿತ್ತದೊಂದಿಗೆ ಜೋಡಿಸೋಣ ಮತ್ತು ಕ್ರಿಸ್‌ಮಸ್‌ನ ಸತ್ಯತ್ವವನ್ನು ಇನ್ನೂ ತಿಳಿದಿಲ್ಲದ ನಮ್ಮ ಸುತ್ತಮುತ್ತಲಿನ ಇತರ ಜನರಿಗೆ ಹೇಳೋಣ. ಹಾಗಾಗಿ ನಾವು ಅವರನ್ನು ಪರಲೋಕರಾಜ್ಯದ ನಿತ್ಯ ಆತ್ಮರಕ್ಷಣೆಯ ಕಡೆಗೆ ಮುನ್ನಡೆಸಬಹುದು. ಇದಲ್ಲದೆ ಸತ್ಯವನ್ನು ಸುಳ್ಳಿನಿಂದ ಸರಿಯಾಗಿ ಗ್ರಹಿಸುವ ಸಾಮರ್ಥ್ಯವನ್ನು ನಮಗೆ ನೀಡಿರುವ ಎಲೋಹಿಂ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ನಾವು ಶಾಶ್ವತ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸಬೇಕು.
그리고 더불어서 우리에게 진리를 바르게 분별할 수 있는 능력을 허락해 주신 엘로힘 하나님, 아버지 하나님과 또 어머니 하나님께 영원한 감사와 영광을 돌리지 않을 수가 없습니다. 만약 그리 하지 않았더라면 우리도 이런 날에 그 축제에 같이 가담해서 영원한 지옥길로 갈 수밖에 없는 어리석은 생활을 또 살고 있었지 않겠습니까?
ಅವರು ನಮಗೆ ವಿವೇಚನಾ ಸಾಮರ್ಥ್ಯವನ್ನು ನೀಡದಿದ್ದರೆ ನಾವು ಕೂಡ ಮೂರ್ಖತನದಿಂದ ಬದುಕುತ್ತಿದ್ದೆವು, ಕ್ರಿಸ್‌ಮಸ್‌ನಂತಹ ಹಬ್ಬದ ದಿನದಲ್ಲಿ ಭಾಗವಹಿಸಿ ಶಾಶ್ವತ ನರಕಕ್ಕೆ ಹೋಗುತ್ತಿದ್ದೆವು, ಅಲ್ಲವೇ?
우리를 불러주시고 이 진리의 시온으로 돌아오게 하신 아버지 하나님, 새 예루살렘 하늘 영원한 또 영광과 찬양을 돌리면서 기쁨이 날마다 샘솟는 영원한 천국을 향해서 전진하는 은혜로운 안식이 바라겠습니다.
ಸತ್ಯವಿರುವ ಚೀಯೋನಿಗೆ ನಾವು ಹಿಂತಿರುಗಲು ಸಾಧ್ಯವಾಗುವಂತೆ ತಂದೆ ಅನ್ ಸಂಗ್ ಹೊಂಗ್ ಮತ್ತು ಹೊಸ ಯೆರೂಸಲೇಮ್ ಪರಲೋಕ ತಾಯಿ ನಮ್ಮನ್ನು ಕರೆದಿದ್ದಾರೆ. ಈ ಕೃಪೆಯ ಸಬ್ಬತ್ ದಿನದಂದು ನಾವು ದೇವರಿಗೆ ನಿತ್ಯ ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸುತ್ತೇವೆ ಹಾಗೂ ಪ್ರತಿದಿನ ಸಂತೋಷವು ಚಿಮ್ಮುವ ನಿತ್ಯ ಪರಲೋಕರಾಜ್ಯದ ಕಡೆಗೆ ಮುನ್ನಡೆಯುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.
감사합니다.
ಧನ್ಯವಾದಗಳು.